ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಅವರ ಪರವಾಗಿ ಮತ ಕೇಳಲು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕೊತ್ತೂರು ಅವರು ಸಹ ಬರಬೇಕಾಗಿತ್ತು ಅವರನ್ನು ನಾವು ಕೇಳಿದಾಗ ಹದಿನೇಳನೇ ತಾರೀಕು ರಾಹುಲ್ ಗಾಂಧಿ ಅವರು ಮಾಲೂರಿಗೆ ಆಗಮಿಸಲಿದ್ದಾರೆ ಅದರ ಕಾರ್ಯಕ್ರಮವಾಗಿ ಅವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಆ ಕಾರ್ಯಕ್ರಮದಕ್ಕೆ ನಾವು ಎಲ್ಲ ಕಾರ್ಯಕರ್ತರನ್ನು ಬರಬೇಕಾಗತ್ತೆ ಎಲ್ಲ ಆ ಟೈಮಲ್ಲಿ ನಾನು ಬರ್ತೀನಿ ಅಂತ ಹೇಳಿದ್ದಾರೆ ಎಲ್ಲ ಹೋಬ್ಳಿಗೂ ಬರ್ತೀನಿ ಅಂತ ಹೇಳಿದ್ದಾರೆ ನಾವು ಅವರ ಅನುಪಸ್ಥಿತಿ ಸ್ಥಿತಿಯಲ್ಲಿ ನಾವು ಇವತ್ತು ಎಲ್ಲ ಪಂಚಾಯತ್ಗಳಿಗೂ ನಮ್ಮ ಮುಖಂಡರ ಬೆಂಬಲದೊಂದಿಗೆ ಈಗ ಎಲ್ಲ ಪಂಚಾಯಿತಿಗಳಿಗೂ ಹೋಗಬೇಕಾಗತ್ತೆ ನಾವು ಅವ್ರದ್ದೋಸ ಕಾಯ್ಕೊಂಡಿದ್ರೆ ಲೇಟ್ ಆಗುತ್ತೆ ನೀವು ಹೋಗಿ ಎಲ್ಲ ಪಂಚಾಯತ್ ವೈದ್ಯ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಮುಖಂಡರುಗಳನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿ ಅಂತ ನನಗೆ ಹೇಳಿದ್ದಾರೆ ಅದರ ಜವಾಬ್ದಾರಿಯನ್ನು ಹೊತ್ತು ಇವತ್ತು ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ನಿಮ್ಮ ಮುಂದೆ ಬಂದು ಇವತ್ತು ಗೌತಮ ಪರವಾಗಿ ಮತ ಕೇಳಲು ಬಂದಿದ್ದೇನೆ ನಮ್ಮ ಮುಲ್ಬಾಗಿಲ್ ತಾಲೂಕು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿದೆ ನಿಮಗೆಲ್ರಿಗೂ ಗೊತ್ತಿದೆ ನಮ್ಮ ಮುಲ್ ಮುಳಬಾಗಲ ತಾಲೂಕು ಇನ್ನೂ ಬಡತನದಲ್ಲಿದೆ ಇನ್ನೂ ಬಡತನದಲ್ಲಿದೆ ಇನ್ನೂ ಅಷ್ಟೊಂದು ಮುಳಬಾಗಲ ತಾಲೂಕು ಡೆವಲಪ್ಮೆಂಟ್ ಆಗಿಲ್ಲ ನಮ್ಮ ಈ ನಮ್ಮ ಈ ಐದು ಗ್ಯಾರಂಟಿಗಳು ಎಷ್ಟು ಉಪಯೋಗ ಆಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ ಈಗಾಗಲೇ ಎಷ್ಟು ಉಪಯೋಗ ಆಗ್ತಾ ಇದೆ ಈ ಗ್ಯಾರಂಟಿಗಳಿಂದ ಬರುವಂಥ ಹಣದಿಂದ ಸ್ವಲ್ಪ ಸಂಸಾರ ಸುಧಾರಣೆ ಆಗ್ತಾ ಇರ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ ನೀವು ಇದನ್ನೇ ಶ್ರೀರಕ್ಷೆಯಾಗಿ ಇಟ್ಕೊಂಡು ಇದನ್ನೇ ನೀವು ಓಟ್ ಕೇಳಕ್ಕೆ ಇದನ್ನೇ ಮುಂದೆ ಇಟ್ಟುಕೊಂಡು ಪ್ರತಿ ಮನೆಗೂ ಹೋಗಿ ನಿಮ್ಮ ಭೂತ ಮಟ್ಟದಲ್ಲಿ ನಿಮ್ಮ ಭೂತ್ ಮಟ್ಟದಲ್ಲಿ ಯಾರ್ಯಾರು ಲೀಡರ್ ಇರಲಿದ್ದಾರೆ ಅದರ ಜೊತೆಗೆ ಹೆಣ್ಣು ಮಕ್ಕಳಿಗೂ ಸ್ವಲ್ಪ ಪ್ರಾಧಾನ್ಯತೆ ಕೊಟ್ಟು ಅವ್ರನ್ನೂ ಜೊತೆಗೆ ಕರ್ಕೊಂಡೋಗಿ ಮನೆ ಮನೆಗೂ ನಮ್ಮ ಗೌತಮ ಪರವಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹಸ್ತದ ಗುರುತಿಗೆ ಸಿಂಬಲ್ ಸೀರಿಯಲ್ ನಂಬರ್ ಒಂದು ಇದಕ್ಕೆ मत हा तमले केकि जय है कांग्रेस जै कम